ಕಂದಾಯ ಅಧಿಕಾರಿಗಳು ಏಕಾಏಕಿ ನುಗ್ಗಿ ತಮ್ಮ ಮನೆಯನ್ನು ಧ್ವಂಸ ಮಾಡಿದ್ದಾರೆ ಎಂದು ಆರೋಪಿಸಿ ವೃದ್ಧ ದಂಪತಿಗಳು ತಮಗೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ಧರಣಿ ಆರಂಭಿಸಿದ್ದಾರೆ. ಪುತ್ತೂರು ಸಹಾಯಕ ಆಯುಕ್ತರ ಕಚೇರಿ ಮುಂದೆ ಕಳೆದ 2 ದಿನಗಳಿಂದ ಅಹೋರಾತ್ರಿ ಧರಣಿ ನಡೆಸುತ್ತಿರುವ ಈ ವೃದ್ಧ ದಂಪತಿಗಳು ನ್ಯಾಯಕ್ಕಾಗಿ ಸರ್ಕಾರದ ಮೊರೆ ಹೋಗಿದ್ದಾರೆ. ಅಧಿಕಾರಿಗಳ ಈ ಕ್ರಮವನ್ನು ಬಿಜೆಪಿ ಖಂಡಿಸಿದ್ದು, ಕೇರಳದ ಅಕ್ರಮವಾಸಿಗಳಿಗಾಗಿ ಮರುಗುವ ರಾಜ್ಯ ಸರ್ಕಾರ ಕರ್ನಾಟಕದವರನ್ನೇ ಬೀದಿ ಪಾಲು ಮಾಡಿದೆ ಎಂದು ದೂರಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದ ಕಾಪಿನಬಾಗಿಲು ನಿವಾಸಿಗಳಾದ ಮುತ್ತುಸ್ವಾಮಿ ಮತ್ತು ರಾಧಮ್ಮ ದಂಪತಿಗಳು ಕಳೆದ ಹಲವು ವರ್ಷಗಳಿಂದ ವ್ಯಕ್ತಿಯೊಬ್ಬರ ಸ್ವಾಧೀನದಲ್ಲಿದ್ದ ಭೂಮಿಯಲ್ಲಿ ವಾಸವಾಗಿದ್ರು. 6 ವರ್ಷಗಳ ಕಾಲ ಜೋಪಡಿಯಲ್ಲಿದ್ದ ಈ ವೃದ್ಧ ದಂಪತಿಗಳು ಬಳಿಕ ಅದೇ ಜಾಗದಲ್ಲಿ ಸಣ್ಣದೊಂದು ಮನೆಯನ್ನ ನಿರ್ಮಿಸಿದ್ರು. ಈ ನಡುವೆ ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮನೆಯನ್ನ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಿಸಲಾಗಿದೆ ಎಂದು 2024ರ ಡಿಸೆಂಬರ್ 11ರಂದು ರಾಧಮ್ಮ ಮತ್ತು ಮುತ್ತುಸ್ವಾಮಿ ಇದ್ದ ಮನೆಯನ್ನ ಜೆಸಿಬಿ ಮೂಲಕ ಕೆಡವಿದ್ದಾರೆ. ಮನೆಯೊಳಗಿದ್ದ ವೃದ್ಧರನ್ನ ಹೊರಗೆಳೆದು ಈ ಕೃತ್ಯ ನಡೆಸಿದ್ದು, ತಮಗೆ ನ್ಯಾಯ ಒದಗಿಸುವಂತೆ ಈ ವೃದ್ಧರು ಸುತ್ತದ ಕಚೇರಿಗಳಿಲ್ಲ, ಆದ್ರೆ ಎಲ್ಲೇ ಹೋದರೂ ಪ್ರಕರಣ ನ್ಯಾಯಾಲಯದಲ್ಲಿದೆ ಎಂದು ಸಬೂಬು ನೀಡುವ ಮೂಲಕ ಅಧಿಕಾರಿಗಳು ವೃದ್ಧರನ್ನ ಕಡೆಗಣಿಸಿದ್ರು. ರಾಧಮ್ಮ ಮತ್ತು ಮುತ್ತುಸ್ವಾಮಿ ಮಗಳು ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿ ಮರಗಿಡಗಳನ್ನ ಕಡಿದು ಹಾಕಿದ್ದು, ಅವರನ್ನ ಅಲ್ಲಿಂದ ತೆರವುಗೊಳಿಸಬೇಕೆಂದು ವ್ಯಕ್ತಿಯೊಬ್ಬರು ನ್ಯಾಯಾಲಯದಲ್ಲಿ ಸಾರ್ವಜನಿಕ ದಾವೆ ಹೂಡಿದ್ರು. ದಾವೆಯಲ್ಲಿ ಇರುವ ವಿಳಾಸ ಬೆಳ್ತಂಗಡಿ ತಾಲೂಕಿನ ಶಿಬಾಜೆ ಗ್ರಾಮಕ್ಕೆ ಸೇರಿದ್ದಾಗಿತ್ತು. ಆದ್ರೆ ಅಧಿಕಾರಿಗಳು ಕಡಬ ತಾಲೂಕಿನ ಕೌಕ್ರಾಡಿಯಲ್ಲಿರುವ ರಾಧಮ್ಮ ಮತ್ತು ಮುತ್ತುಸ್ವಾಮಿ ಹೆಸರಿನಲ್ಲಿರುವ ಮನೆಯನ್ನ ಕೆಡವಿ ಹಾಕಿದ್ದಾರೆ. ರಾಧಮ್ಮನವರ ಹೆಸರಿನಲ್ಲಿ ವಿದ್ಯುತ್ ಸಂಪರ್ಕ, ಪ್ರತಿದಿನವೂ ಹಾಲಿನ ಡಿಪೋಗೆ ಹಾಕಿದ ಹಾಲಿನ ರಶೀದಿ ಎಲ್ಲವೂ ಇದ್ದು, ಅಧಿಕಾರಿಗಳು ಮಗಳ ಮನೆ ಮೇಲಿನ ನ್ಯಾಯಾಲಯದ ಆದೇಶವನ್ನ ರಾಧಮ್ಮ ಹೆಸರಿನಲ್ಲಿರುವ ಮನೆಯ ಮೇಲೆ ಯಾವ ಕಾರಣಕ್ಕೆ ಊರ್ಜಿತಗೊಳಿಸಿದ್ರು ಅನ್ನೋದೇ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಪ್ರಶ್ನೆಗೆ ಉತ್ತರವನ್ನ ನೀಡುವ ಉದ್ದೇಶದಿಂದ ರಾಧಮ್ಮ ಮತ್ತು ಮುತ್ತುಸ್ವಾಮಿ ದಂಪತಿಗಳು ತಮ್ಮ ಮಕ್ಕಳ ಜೊತೆಗೆ ಧರಣಿ ಆರಂಭಿಸಿದ್ದಾರೆ. ತಮ್ಮ ಮನೆಯನ್ನ ಮರು ನಿರ್ಮಿಸಿಕೊಡಬೇಕು ಮತ್ತು ಜಾಗಕ್ಕೆ ಹಕ್ಕುಪತ್ರವನ್ನ ನೀಡಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ.
ಇದೇ ಕೌಕ್ರಾಡಿ ಪಂಚಾಯತಿ ಕಾಪಿನ ಬಾಗಿಲು ಕೊಕ್ಕಡದಲ್ಲಿ ಸಾಧಾರಣ 2005ರಿಂದ ನಾವು ಗುಡಿಸಲು ಕಟ್ಟಿಕೊಂಡು ಇತ್ತು. 20 19 20 20ರಲ್ಲಿ 4 ಮನೆ ಒಂದೇ ಸಾಲಲ್ಲಿ ಕಟ್ಟಿದ್ರು. ಅದರಲ್ಲಿ 3 ಮನೆಗೆ ರೆಕಾರ್ಡ್ ಕೊಟ್ಟಿದ್ದಾರೆ, ನಮಗೆ ರೆಕಾರ್ಡ್ ಕೊಟ್ಟಿಲ್ಲ. ನಾವು ಕಡಪಕ್ಕೆ ಹೋಗಿ ತಹಸೀಲ್ದಾರ್ ಕೇಳಿದ್ವಿ, ನಿಮಗೆಲ್ಲ ನೋಟಿಸ್ ಕೊಟ್ಟಿಯಾರಪ್ಪ, ರೆಕಾರ್ಡ್ ಮಾಡಿ ಕೊಡಬೇಡ ಅಂತ ಹೇಳಿ. ಅದು ಯಾರು ಸರ್ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಅಂತ ಅದು ಹೇಳಿಲ್ಲ. ಆ ತಹಸೀಲ್ದಾರ್ ನಾವು ಹೊರಗೆ ಮಾಡಿಬಿಟ್ಟು ಅದು ಉಡುಪಿಗೆ ಹೋಗ್ಬಿಟ್ಟು ಆನಂದ ಸಂಗ್ರಾಮದಲ್ಲಿ. ಮತ್ತು ಕದೂರ ಎಂದು ಹೇಳಿ ಒಬ್ಬರು ತಹಸೀಲ್ದಾರ್ ಬಂದಿದ್ದಾರೆ, ಪ್ರಭಾಕರ್ ಕಸೂರ ಅಂತೇಳಿ. ಅವರು ಹೋದ ವರ್ಷ ಬಂದು ನಮಗೆ ಒಂದು ಎಲ್ಲ ಕಳಿಸಿಬಿಟ್ಟು ಒಂದು ನೋಟಿಸ್ ಕಳಿಸಿದ್ರು. ಏನು ವಿಶ್ವನಾಥ್ ಹೇಳಿಲ್ಲ. ಅವರು ಕೊಕ್ಕಡದಲ್ಲಿ ಇದ್ದಾರೆ, ಅವರು ಶಿವಾಜಿ ಇದರಲ್ಲಿದ್ದಾರೆ. ಅಲ್ಲಿ ಹೋಗಿಂದ ಅಲ್ಲಿ ಹೋಗಿ ಸೈನ್ ಮಾಡ್ಕೊಂಡು ಒಂದು ಕೋರ್ಟ್ ನೋಟಿಸ್ ಕೊಡೋಕ್ಕೆ ಹೋಗಿದ್ರು. ಒಂದ್ಸಾರಿ ಬಂದು ನಮ್ಮ ಗೋಡೆಗೆ ಅಂಟ್ಸೋಕೆ ಬಂದರು, ನಮ್ಮ ಗೋಡೆಗೆ ಅಂಟ್ಸೋಕೆ ಬಿಡಲ್ಲ ಅಂತ ಹೇಳಿದೆ. ಆ ಮಗಳಿಗೆ ಹೋಗ್ಬಿಟ್ಟು ಸೈನ್ ಮಾಡ್ಕೊಂಡು ಹೋದ್ರು. ಹೋದ ವರ್ಷ ಮೊನ್ನೆ ಇತ್ಲಾಗಿ ಬಂದು 24 13/11ರಲ್ಲಿ ಬೆಳಗ್ಗೆ 5:30ಗೆಲ್ಲ 50 ಜನ ದಂಡ. ಪುತ್ತೂರು ಪೊಲೀಸ್ ಅಲ್ಲ, ಬೆಳ್ತಂಗಡಿ ಪೊಲೀಸ್, ಕಡಪ ತಹಸೀಲ್ದಾರ್, ಕೌಕ್ರಾಡಿ ಗ್ರಾಮ ಪಂಚಾಯತಿಯಲ್ಲಿ ಇದು ಲೇಡೀಸ್ ಸಮಾಜರು, ಇದು PDO ಇನ್ಚಾರ್ಜಲ್ಲಿ ಹಳೆ PDO suspend ಆಗಿ ಹೋಗಿದ್ದಾರೆ. ಬಂದ್ಬಿಟ್ಟು ಬೆಳಗ್ಗೆ ಮುಂಚೆ 5 ಗಂಟೆಗಳ ಒಂದು 6 ಗಂಟೆಗಳ ನಮ್ಮ ಟೀ ಕಾಫಿ ಎಲ್ಲ ಮಾಡ್ತಿದ್ರು. ನಮ್ಮನ್ನೆಲ್ಲ ಹೊರಗೆ ಹಾಕಿ 4 4 8 ಪೊಲೀಸ್ ನನಗೆ ಒಂದೊಂದು ಕೈ. ನಾನು ಮುದುಕ.
ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಪಕ್ಷ ಬಿಜೆಪಿ ಇದೀಗ ಅಂಗಳಕ್ಕೆ ಪ್ರವೇಶಿಸಿದೆ. ಒಂದೆಡೆ ರಾಜ್ಯ ಸರ್ಕಾರ ಕೇರಳದಿಂದ ಬಂದು ಅಕ್ರಮವಾಗಿ ಸರ್ಕಾರಿ ಭೂಮಿಯನ್ನ ಕಬಳಿಸಿದ ಅವರಿಗೆ ಮನೆ ನೀಡಲು ಮುಂದಾಗಿದೆ. ಆದರೆ ಕರ್ನಾಟಕದವರೇ ಆದ ಈ ವೃದ್ಧ ದಂಪತಿಗಳಿಗೆ ಸರ್ಕಾರ ಅನ್ಯಾಯ ಮಾಡಿದೆ. ಮನೆ ತೆರವುಗೊಳಿಸುವ ಮೊದಲು ಅವರಿಗೆ ಬೇರೆ ವ್ಯವಸ್ಥೆ ಕಲ್ಪಿಸಬೇಕಿತ್ತು. ಆದರೆ ಇದ್ಯಾವುದನ್ನೂ ಮಾಡದೆ ಕಳೆದ ಒಂದು ವರ್ಷದಿಂದ ವೃದ್ಧರನ್ನ ಮತ್ತೆ ಜೋಪಡಿಗೆ ತಳ್ಳುವ ಪ್ರಯತ್ನವನ್ನ ಸರ್ಕಾರ ಅಧಿಕಾರಿಗಳ ಮೂಲಕ ಮಾಡಿದೆ ಎಂದು ಬಿಜೆಪಿ ಆರೋಪಿಸಿದೆ.
ಆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಅವರಿಗೆ ಪುನರ್ವಸತಿ, ಫ್ಲ್ಯಾಟು, 5 ಲಕ್ಷ ಪರಿಹಾರ ಕೊಡ್ತೇವೆ ಅಂತ ಹೇಳಿದರು. ಅವರು ಎಲ್ಲಿ? ಅವರು ಕರ್ನಾಟಕದವರಲ್ಲ, ಅವರು ಕೇರಳದಿಂದ ಬಂದವರು. ಅಲ್ಲಿಯ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಬುಲ್ಡೋಸರ್ ಸಂಸ್ಕೃತಿ ಇದೆ ಅಂತ ಹೇಳಿದ್ದಕ್ಕೆ ಕೇರಳದಿಂದ ಬಂದವರಿಗೆ ಇವತ್ತು ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವರು ನಮ್ಮ ಕರ್ನಾಟಕದವರೇ, ಕೌಕ್ರಾಡಿ ಗ್ರಾಮದವರು. ನಾನು ಹೇಳಿದೆ, ಕೌಕ್ರಾಡಿಯವರೇ. ಮುತ್ತುಸ್ವಾಮಿ ಮತ್ತು ರಾಧಮ್ಮ ಬಹುಶಃ ಇಲ್ಲಿಗೆ ಬಂದು ತುಂಬ ವರ್ಷ ಹಿಂದೆ ಇಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ. ಸರ್ಕಾರಿ ಜಾಗದಲ್ಲಿ ಅವರೇ ಮನೆ ಕಟ್ಟಿ ವಾಸ್ತವ್ಯ ಆಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರ ಮನೆಯನ್ನು ಏಕಾಏಕಿ ಮಾನವೀಯತೆಯನ್ನು ಬಿಟ್ಟು ಆ ನೆಲಸ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ವಯೋವೃದ್ಧರು ಇಬ್ಬರು ಕೂಡ ಒಂದು ಮಾನವೀಯತೆ ಆದರೂ ಬೇಕಿತ್ತು. ಅವರಿಗೆ ಬದಲಿ ವ್ಯವಸ್ಥೆಯನ್ನು ಮಾಡಿ ನಾವು ಅದನ್ನು ನೆಲಸ ಮಾಡ್ತೇವೆ ಅಂತೇಳಿ ಯಾವುದು ಏನಾದರೂ ಒಂದು ವ್ಯವಸ್ಥೆ ಮಾಡಿದರೆ ಖಂಡಿತ ಜನ ಇವತ್ತು ಸರ್ಕಾರದ ಬಗ್ಗೆ, ಆ ಇಲಾಖೆಯ ಬಗ್ಗೆ ಒಂದು ಗೌರವವನ್ನು ಇಟ್ಟುಕೊಳ್ತಾ ಇದ್ರು.
ತಮಗೆ ತಮ್ಮ ಮನೆಯನ್ನ ನಿರ್ಮಿಸಿಕೊಡುವ ತನಕ ರಾತ್ರಿ ಹಗಲು ಸಹಾಯಕ ಆಯುಕ್ತರ ಕಚೇರಿ ಮುಂದೆಯೇ ಧರಣಿ ಕುಳಿತುಕೊಳ್ಳಲು ಕುಟುಂಬ ನಿರ್ಧರಿಸಿದೆ. bengaluru ಇನ ಕೋಗಿಲೆ ಲೇಔಟ್ನಲ್ಲಿ ಅಕ್ರಮ ವಲಸಿಗರಿಗೆ ಸಿಕ್ಕಿದ ಮನೆ ಗಿಫ್ಟ್ ಈ ವೃದ್ಧ ದಂಪತಿಗಳಿಗೂ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.